ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಇವತ್ತು ನಿಮಗೆ ಏನನ್ನು ಹೇಳ್ಕೊಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಆರೋಗ್ಯಕ್ಕೆ ಅಮೃತ ಸಮಾನ ಅಂತ ಹೇಳಿದರೂ ಕೂಡ ತಪ್ಪಾಗಲ್ಲ. ಅಷ್ಟು ಒಳ್ಳೆಯದೊಂದು ಗೊಜ್ಜು ಅಂತ ಹೇಳ್ಬೋದು, ಅಥವಾ ಸಾರು ಅಂತ ಹೇಳ್ಬೋದು, ಇಲ್ಲಾಂದರೆ ತಂಬುಳಿ ಅಂತ ಕೂಡ ಹೇಳ್ಬೋದು. ನಮ್ಮ ಕಡೆ ಇದನ್ನು ತದ್ಮೂಲಂಗಿ ಸಾರು ಅಂತ ಕರಿತೀವಿ, ಅಥವಾ ಜಜ್ಜಿದ ಮೂಲಂಗಿ ಸಾರು ಅಂತಲೂ ಕರಿತೀವಿ. ಇನ್ನು ಕೆಲವರು ಹಸಿ mulangi gojju ಅಂತಲೂ ಕರೀತಾರೆ. ಒಟ್ಟು ಹೆಸ್ರು ಏನೋ ಭಿನ್ನವಾಗಿರ್ಬೋದು, ಅದ್ರ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಮುದ್ದೆ ಜೊತೆ, ಬಿಸಿ ಮುದ್ದೆ ಜೊತೆಗಂತೂ ಭಾರಿ ಚೆನ್ನಾಗಿರುತ್ತೆ, ಬಿಸಿ ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಅದ್ರಾಗೂ ಸೊಸೈಟಿ ಅಕ್ಕಿ ಅನ್ನಾದ್ರಂತೂ ಹೋಗಿರತ್ತೆ, ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಮಾಡೋದಂತೂ ತುಂಬ ಸಿಂಪಲ್ಲು. ಬರೀ ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ದಪ್ಪಂದು ಮೂಲಂಗಿ ತೊಗೊಂಡಿದ್ದೀನಿ. ನಿಮಗೆ ಸಣ್ಣವು ಈ ಥರ ಸಣ್ಣವಿದ್ರೆ ಎರಡು ತೊಗೋಬೋದು. ಇಲ್ಲಿ ದೊಡ್ಡದಿರೋದ್ರಿಂದ ಇದು ಎಳೆದೇ ಇದು ನೋಡೋಕ್ಕಂಗೈತೆ ಅಷ್ಟೇ. ಇದನ್ನು ನಾನು ಒಂದು ಮೂಲಂಗಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮೇಲೆ ಸಿಪ್ಪೆ ಎರ್ಕೋಬೇಕು. ಅಂದರೆ ಸಿಪ್ಪೆ ಏನು ಇರೋದಿಲ್ಲ, ಅದಕ್ಕೆ ಮೇಲಿಂಗೆರೆ ಎರ್ಕೋಬೇಕು ಒಂಚೂರು. ಅದನ್ನೆಲ್ಲ ತೊಪ್ಪೆ ಅಂತ ತಗೊಂಡು ನೀಟಾಗಿ ಅದು ತೊಟ್ಟು ತುದಿ ಎರಡು ಕಟ್ ಮಾಡಿ ಇದರಲ್ಲಿ ಏನು ಮಾಡ್ತೀನಪ್ಪ ಅಂತಂದರೆ ನಾನು ಎರಡು ಭಾಗ ಮಾಡ್ಕೋತೀನಿ. ಒಂದು ಭಾಗನ ಸಾರಿಗೆ ಸಣ್ಣದಾಗಿ ಹೆಚ್ಚಾಕ್ತೀನಿ, ಇನ್ನೊಂದು ಅರ್ಧ ಭಾಗನ ರುಬ್ಬೋದಕ್ಕೆ ತಗೋತೀನಿ. ನಿಮಗೆ ತೋರಿಸ್ತೀನಿ ಅದು ಹೆಂಗೆ ಅಂತೇಳಿ ಅಂತ. ನೀಟಾಗಿ ಇದ್ ಮೇಲೆ ಮೇಲಿರೋದೆಲ್ಲ ಎರ್ಕೊಳ್ರಿ ಹಿಂಗೆ. ಆಮೇಲಿಂದ ಇದನ್ನು ನಿಮಗೆ ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆನೂ ಕೂಡ ನೀವು ರುಬ್ಬಕ್ಕೆ ಹಾಕೋಬೋದು, ಆಯಿತಾ. ನೀಟಾಗಿ ಇನ್ನೊಂದು ಸತಿ ಇದಾದಮೇಲೆ ನೀಟಾಗಿ ತೊಳ್ಕೊಳ್ರಿ. ಇದನ್ನು ತೊಳ್ಕೊಂಡಿದ್ದು ತೊಳ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಏನು ಮಾಡ್ತೀನಿ, ಅರ್ಧ ಕರೆಕ್ಟಾಗಿ ಅರ್ಧಕ್ಕೆ ಹೆಚ್ಕೋತಾ ಇದ್ದೀನಿ. ಒಂದು ಅರ್ಧನ ಮಿಕ್ಸಿಗೆ ಹಾಕೋತಾ ಇದ್ದೀನಿ, ಅಥವಾ ಅರ್ಧಕ್ಕಿಂತ ಕಡಿಮೆ ತೊಗೊಂಡ್ರೆ ಏನು ತೊಂದರೆ ಇಲ್ಲ. ನೀವು ಸ ಅರ್ಧಕ್ಕೆ ಅರ್ಧ ಆದರೂ ತೊಗೋಬೋದು, ಇಲ್ಲ ಅರ್ಧಕ್ಕಿಂತ ಕಡಿಮೆ ಆದರೂ ತೊಗೋಬೋದು. ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ರಿ ನೀವು. ಹಿಂಗೆ ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ರಿ. ನನಗೆ ಸ್ವಲ್ಪ ದ ಅದು ಬುಡದಲ್ಲಿ ದ ದಪ್ಪ ಇದ್ದಂಗೆ ಇತ್ತಲ್ಲ ಅದು, ಹಂಗಾಗಿ ನಾನು ಇನ್ನೊಂದು ಅರ್ಧ ಇದಕ್ಕೆ ಹೆಚ್ಚಾಕಿದೆ, ಸಾರಿಗೆ ಬೇಕಾಗುತ್ತೆ ಅಂತ. ಅಷ್ಟನ್ನು ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಈಗ ಸಾರಿಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಬೇಕು, ಅದನ್ನು ಒಂದು ಎರಡನೇ ಎಣ್ಣೆ ಬಿಟ್ಟು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಕೆಲವರಿಗೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ಅಂತಾರೆ. ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪಾಸ್ಟ್ರಿಕ್ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಈ ಕೆ ಹಸಿಮೆಣ್ಸಿನ್ಕಾಯಿಗಳು ಕೆಲವೊಂದು ಸಾರುಗಳಿಗೆ ಪಲ್ಯಗಳಿಗೆ ಹಸಿಮೆಣ್ಸಿನ್ಕಾಯಿ ಹಸ, ಹಾಗಾಗಿ ಅವನ್ನ ಬಳಸ್ರಿ. ನಿಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ರಿ ಅಷ್ಟೇ, ಅಥವಾ ಎಣ್ಣೆಗೆ ಮಾಗಿಸ್ರಿ. ನಾನಿಲ್ಲಿ ನೋಡಿ ಏನು ಮಾಡ್ತಾ ಇದ್ದೀನಪ್ಪ ಅಂದರೆ ಒಂದು ಚೆರಕ್ಲಿಗೆ ಹೆಚ್ ಸಣ್ಣದಾಗಿ ಹೆಚ್ಚಿಟ್ಟಿರ್ತಾವ ಹೆಚ್ಚಿರೋ ಮೂಲಂಗಿನ ಹಾಕೋತಾ ಇದ್ದೀನಿ. ರುಬ್ಬೋದಕ್ಕೆ ಏನೆಲ್ಲ ಹಾಕೋಬೇಕು ತೋರಿಸ್ತೀನಿ ಬನ್ನಿ. ಮಿಕ್ಸಿ ಜಾರ್ ತೊಗೊಳ್ಳಿ, ಅದಕ್ಕೆ ಮೂಲಂಗಿನ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಲ್ಲ, ಆ ಮೂಲಂಗಿನ ದೊಡ್ಡ ದೊಡ್ಡಕ್ಕೆ ಹೆಚ್ಚಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಆಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏನು ಹಾಕೋಬೇಕು ಅಂತಂದರೆ, ನಾವಿಲ್ಲಿ ಏನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕೋಬೇಕಾಗತ್ತೆ. ಆಮೇಲಿಂದ ನಾನು ಮೊನ್ನೆ ಮೂರು ಪುಡಿ ಮಾಡಿದ್ನಲ್ವ, ಅವನ್ನು ಹಾಕೋಬೇಕು. ಇದೇನಪ್ಪ ಅಂದರೆ ಜೀರಿಗೆ, ಇದು ಒಂದು ಮುಕ್ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಜವಾರಿ ಬೆಳ್ಳುಳ್ಳಿ ಆಗಿರೋದ್ರಿಂದ ಒಂದು ಎರಡು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ನೀವು ಇಲ್ಲಿ ಬೆಂಗಳೂರಾಗೆ ಎಲ್ಲ ಸಿಗ್ತಾವಲ್ಲ ದೊಡ್ಡವು, ಅವು ಆದರೆ ಒಂದು ಎಂಟರಿಂದ ಹತ್ತು ಎಸಳನ್ನು ಹಾಕ್ಕೊಳ್ಳಿ, ಅವು ಸಾಕಾಗ್ತವೆ.
ಆಮೇಲಿಂದ ಒಂದು ಚಮಚ ಶೇಂಗಾ ಪುಡಿ, ಅದೇ ಮೂರು ಪುಡಿ ಮಾಡಿದ್ನಲ್ವ ಸೇಮ್ ಅದರಿಂದನೇ ನಾನು ತೊಗೋತಾ ಇರೋದು. ಒಂದು ಚಮಚ ಶೇಂಗಾ ಪುಡಿ, ಇದನ್ನು ಕೂಡ ಚೆನ್ನಾಗಿ ಹುರಿದು ಪುಡಿ ಮಾಡಿರೋದು, ಒಂದು ಚಮಚ ಹಾಕೋತಾ ಇದ್ದೀನಿ. ಆಮೇಲಿಂದ ಹುರ್ಗಡ್ಲೆ ಪುಡಿ, ಇದನ್ನು ಕೂಡ ಪುಡಿ ಮಾಡಿದ್ದೀವಿ, ಇದನ್ನು ಒಂದು ಚಮಚ ಹಾಕೋತಾ ಇದ್ದೀನಿ. ಆಮೇಲಿಂದ ಒಂದು ಚಮಚ ಕುರಶನಿ ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಅಥವಾ ಗುರಳ್ಳು ಅಥವಾ ಗುರೆಳ್ಳು ಅಂತಾರಲ್ಲ, ಅದ್ರ ಪುಡಿನೂ ಕೂಡ ಒಂದು ಚಮಚ ನಾನಿಲ್ಲಿ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಿಗೆ. ನೋಡ್ಕೊಳ್ಳಿ, ಎಲ್ಲದನ್ನು ನೀಟಾಗಿ ನೋಡ್ಕೊಳ್ಳಿ. ಆಮೇಲಿಂದ ಕಲ್ಲುಪ್ಪು ಅಡುಗೆಗೆ ಬಳಸೋದ್ರಿಂದ ನಾನು ರುಬ್ಬೇಕಾದ್ರೆ ಕಲ್ಲುಪ್ಪನ್ನು ಹಾಕೋತೀನಿ, ಯಾಕಂದರೆ ಕಲ್ಲುಪ್ಪಲ್ಲ ಅದು ಚೆನ್ನಾಗಿ ನುಣ್ಣಗಾಗುತ್ತೆ, ಖಾರದ ಜೊತೆ ಚೆನ್ನಾಗಿ ಕೂರುತ್ತೆ ಅಂತ. ಅದನ್ನು ಹಾಕೊಂಬಿಟ್ಟು ಆಮೇಲಿಂದ ಒಂದು ಅಷ್ಟೇ ಅಷ್ಟು ಒಂದು ಅಷ್ಟೇ ಅಷ್ಟು ಬೆಲ್ಲ ಹಾಕಬೇಕು. ಚುಕ್ಕಟೆ ಚೂರು ನಾನಿಲ್ಲಿ ಬೆಲ್ಲ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಪುಡಿ ಮಾಡಿ ಇಟ್ಕೊಂಡಿದ್ದೆ ಕಾಫಿ ಟೀಗೆ ಬರುತ್ತೆ ಅಂತೇಳಿ, ಅದನ್ನೇ ಒಂಚೂರು ಹಾಕೋತಾ ಇದ್ದೀನಿ. ಇಷ್ಟಾದಮೇಲೆ ಹುಣಸೆಹಣ್ಣು ಒಂದೇ ಒಂದು ಎರಡು ಸಲಷ್ಟು ಹುಣಸೆಹಣ್ಣು ಕೂಡ ಹಾಕ್ಕೊಳ್ಳಿ. ನಿಮಗೇನಾದರೂ ಹುಣಸೆ ಹಣ್ಣು ನಿಮ್ಮ ಮಿಕ್ಸಿ ಏನಾದರೂ ಮಾನಸ್ತೆಯಾಗಿ ನುಣ್ಣು ರುಬ್ತಾಳೆ ಅಂತಂದರೆ ಹಂಗೆ ಹಾಕ್ಕೊಳ್ಳಿ ಎಸಳು. ಇಲ್ಲಪ್ಪ ಮೈಗಳ್ಳಿ ಅಂತ ಅಂದರೆ ನೀರಲ್ಲಿ ಸ್ವಲ್ಪ ನೆನೆ ಹಾಕ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಹುಳಿನ ಹಂಗೆ ಹಿಂಡ್ಕೋಬೋದು ಲಾಸ್ಟಿಗೆ. ನಾನಿಲ್ಲಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ಇಟ್ಕೊಂಡಿರ್ತಕ್ಕಂಥ ಒಂದು ಖಾರವನ್ನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಮೂಲಂಗಿ ಹೆಚ್ಚಿನ ಪಾತ್ರೆಗೆ ಹಾಕಿದ್ನಲ್ವ ಅದಕ್ಕೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಜಾರನ್ನು ತೊಳೆದ್ಬಿಟ್ಟು ನೀರನ್ನು ಹಾಕಿ, ಈ ಸಾರು ತೀರಾ ಕಣ್ಣೀರಂಗಿರಬಾರ್ದು, ಸ್ವಲ್ಪ ಗಟ್ಟಿಗೆ ಇರಬೇಕು. ಗಟ್ಟಿಗಿದ್ರೆ ಚೆನ್ನಾಗಿ, ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೊಳ್ಳಿ. ಉಪ್ಪು ಏನಾರು ಕಡಿಮೆ ಆಯಿತು ಅಂತಂದರೆ ನೀವು ಲಾಸ್ಟಿಗೆ ಬೇಕಾದ್ರೆ ಒಂಚೂರು ಪುಡಿ ಉಪ್ಪು ಮೇಲೆ ಉಪ್ಪು ಉದುರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಆ ನೀರನ್ನು ಈ ಒಂದು ಇದಕ್ಕೆ ಹಾಕಿ. ನಾವು ಅದಕ್ಕೆ ಚರುಕ್ಲು ಅಂತೇಳಿ ಕರಿತೀವಿ. ಇವಾಗೆಲ್ಲ ಪದಗಳು ಯಾರೂ ಬಳಸೋದೇ ಇಲ್ಲ, ಪಾತ್ರೆ ಅಂತಾರೆ ಅಷ್ಟೇ. ಎಷ್ಟೊಂದು ಪದಗಳನ್ನ ಇವಾಗ ಬಳಸ್ತಾನೆ ಇಲ್ಲ, ಬೇಜಾರಾಗುತ್ತೆ ಅವನ್ನೆಲ್ಲ ನೋಡಿದರೆ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ ಒಂಚೂರು ಸಿಡಿಗೆ ಹಾಕ್ಬೇಕು, ಅಂದರೆ ಒಗ್ಗರಣೆ ಕೊಡಬೇಕು. ಸ್ವಲ್ಪ ಎಣ್ಣೆ ಸಾಸಿವೆ ಹಾಕಿ ಅವು ಚಿಟಪಟ ಅಂದಮೇಲೆ ಒಂದು ನಾಲ್ಕು ಕಾಳು ಜೀರಿಗೆ ಹಾಕಿ ದೊಡ್ಡ ದೊಡ್ಡದಾಗಿ ಈರುಳ್ಳಿ ಹೆಚ್ಕೋಬೇಕು, ತೀರಾ ಸಣ್ಣಕ್ಕೆ ಹೆಚ್ಕೋಬಾರ್ದು. ದೊಡ್ಡ ದೊಡ್ಡದಾಗಿ ಈರುಳ್ಳಿ ಹೆಚ್ಚಿ ಅವನ್ನ ಏನು ಉರಿ ಅವನ್ನೇ ಜಾಸ್ತಿ ಮಾಗಿಸ್ಬಾರ್ದು. ಇದು ಎಲ್ಲ ಚಿಟಪಟ ಅಂತಂದು ಆದಮೇಲೆ ಕರ್ಬೇವು ಸೊಪ್ಪು ಹಾಕಿ ಆ ಈರುಳ್ಳಿ ಹಾಕಿ ಒಂದು ಒಂದು ಹದಿನೈದು ಸೆಕೆಂಡು ಹಂಗೆ ಅದರಲ್ಲಿ ಇದನ್ನು ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಒಂದು ನಾಲ್ಕು ಕಾಳು ಜೀರಿಗೆನೂ ಹಾಕಿದೆ ನೋಡಿ. ಆಮೇಲೆ ಈರುಳ್ಳಿ ಎರಡಕ್ಕೆ ಮೂರಕ್ಕೆ ಹೆಚ್ಕೊಂಡಿದ್ದೀನಿ ಹಂಗೆ. ಇದನ್ನೀಗ ಒಂದು ಒಂದು ಹದಿನೈದು ಸೆಕೆಂಡ್ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಆ ಬಿಸಿಗೆ ಅವು ಮಾಗ್ಕೋತವೆ. ತೀರಾ ಒಂದು ಅವು ನೂರಕ್ಕೆ ನೂರಷ್ಟು ಮಾಗಬಾರ್ದು, ಒಂದು ಒಂದು ಕಾಲು ಭಾಗ ಮಾಗಿರ್ಬೇಕಷ್ಟೇ. ಸ್ವಲ್ಪ ಹಸಿ ಹಸಿಯಾಗಿದ್ರೇ ಸಾರಿಗೆ ಒಂಥರ ರುಚಿ ಕೊಡುತ್ತೆ ಅದು ಅಷ್ಟೇ. ನಾನು ಸ್ಟವ್ ಈಗ ಆಫ್ ಮಾಡಿದ್ದೀನಿ. ಇದನ್ನು ತಣ್ಣಗೆ ಹಾಕ್ಬಿಡ್ಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಅದಕ್ಕೆ ಹಾಕಿಬಿಟ್ಟು ಇದನ್ನು ಬಾಣಲಿಯಲ್ಲಿ ತೊಳೆದು ನೀರು ಹಾಕಿ ಅದಕ್ಕೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೋಬೇಕು. ಸ್ವಲ್ಪ ಅನ್ನ ಉಳಿದಿತ್ತು, ಹಾಗಾಗಿ ಅನ್ನ ಉಳಿದಾಗ ನಾನು ಇಲ್ಲಿ ಅದನ್ನ ಅದರಿಂದ ಮುದ್ದೆ ಮಾಡ್ಕೋತೀನಿ. ಇದು ಕೂಡ ಭಾರಿ ಚೆನ್ನಾಗಿರುತ್ತೆ. ಇದನ್ನು ನಿಮಗೆ ಹಂಗೆ ಸಿಂಪಲಾಗಿ ಹೇಳ್ಕೊಳ್ಳೋಣ ಅಂತ ಬಂದೀನಿ, ಯಾಕಂದರೆ ಸುಮ್ಮನೆ ಅಲಾಕ ಮಾಡಬಾರ್ದಲ್ಲ, ಅನ್ನ ವೇಸ್ಟ್ ಆಗಬೇಕಾದ್ರೆ ನೀವು ಮಾಡ್ಕೋಬೋದು. ಸುಮ್ಮನೆ ಯಾಕೆ ಅದನ್ನ ಅನ್ನ ಅಲಾಕ ಮಾಡಿ ಇದು ಮಾಡೋದು.
ನಾನಿಲ್ಲಿ ಏನು ಮಾಡಿದ್ದೀನಪ್ಪ ಅಂತಂದರೆ, ಅನ್ನ ಒಂದು ಕಪ್ ನೀರು ತೊಗೊಂಡಿದ್ದೀನಿ. ನೀರು ಕುಡಿಯೋ ಕಪ್ಪಲ್ಲಿ ಒಂದು ಕಪ್ ನೀರು ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಲ್ಲಿ ಅಂದಾಜಿಗೆ ಮಾಡಿದ್ದೀನಿ, ನಿಮಗೆ ಅಳತೆ ಹೇಳ್ತಾ ಇರೋದು. ನೀವು ಅಷ್ಟು ತೊಗೊಂಡ್ರೆ ಪಕ್ಕ ಮುದ್ದೆಗಳು ಬರ್ತವೆ. ಇದಕ್ಕೇನು ಕೊಟ್ಟರೆ ಒಯ್ಬೇಕು ಅಂತ ಏನಿಲ್ಲ, ಅಂದರೆ ಅದನ್ನು ಹಿಟ್ಟು ಕಲಸ್ಬಿಟ್ಟು ಹಾಕಿ ಕುದಿಸ್ಬೇಕು ಅಂತ ಏನಿಲ್ಲ. ಅಕ್ಕಿ ಹಾಕಿ ಅಥವಾ ಅನ್ನ ಹಾಕಿ ಮಾಡೋ ಮುದ್ದೆಗಳಿಗೆ ಡೈರೆಕ್ಟಾಗಿ ಹಿಟ್ಟು ಹಾಕಿ ಅದು ಬೆಂದ ಮೇಲೆ ಕೂಡಿಸಿ ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿ ಮಾಕ್ಸಿದ್ರೆ ಮುದ್ದೆಗಳು ಭಾರಿ ಚೆನ್ನಾಗಿ ಬರ್ತವೆ. ಇಲ್ಲಿಗ ತಣ್ಣಗಾಗಿದೆ, ಇದನ್ನು ಹಂಗೆ ಸಾರಿಗೆ ಕೂಡ ಹಾಕೋತಾ ಇದ್ದೀನಿ. ಅದ್ರ ಮುದ್ದೆ ಪಡಿಗೆ ಅದು ಮುದ್ದೆ ಕುದೀತೈತೆ, ಕುತ್ಕೊಂಡು ಕುತ್ಕೊಳ್ಳಿ ಅದು. ಸಾರು ಕೂಡ ರೆಡಿ ಮಾಡ್ಕೊಳ್ಳೋಣ ಅಥವಾ ಗೊಜ್ಜನ್ನ ಇದು ಹಾಕ್ಬಿಟ್ಟು ಬಾಣಲೆ ತೊಳೆದು ನೀರು ಹಾಕಿ, ಈ ಟೈಮಲ್ಲಿ ನಿಮಗೆ ಉಪ್ಪು ನೋಡಿ, ಉಪ್ಪು ಏನಾರು ಕಡಿಮೆ ಅನಿಸಿತ್ತು ಅಂತಂದರೆ ಒಂಚೂರು ಉಪ್ಪನ್ನು ಹಾಕಿ, ಏನಾದರೂ ಹೆಚ್ಚು ಕಡಿಮೆ ಭಾಳ ಖಾರ ಆಗಿತ್ತಪ್ಪ ಅಂದರೆ ಇನ್ನೊಂದು ಚೂರು ಬೆಲ್ಲ ಎಳೆಬಿಟ್ರಿ ಅಷ್ಟೇ ಸಾಕು ನಿಮಗೆ. ಈ ತೀರಾ ತೆಳ್ಳಗಿರಬಾರ್ದು ಅಂತ ಹೇಳಿದ್ನಲ್ಲ, ಈಗ ನೋಡಿರಿ ಇಷ್ಟಿದ್ರೆ ಸಾಕು. ಮುದ್ದೆಗೂ ಅನ್ನಕ್ಕೂ ಚೆನ್ನಾಗಿ ಹೊಂದ್ಕೊಂಬತ್ತೆ. ಹ್ಞೂ ನೋಡಿ, ಬಾ ಉಪ್ಪು ಉಪ್ಪು ಖಾರ ಎಲ್ಲ ಅದಕ್ಕಿರುತ್ತಲ್ಲ, ಮುದ್ದೆ ಜೊತೆಗಂತೂ ಭಾರಿ ಚೆನ್ನಾಗಿರುತ್ತೆ. ನೀವು ಇದು ತಿಂದು ನೋಡಿರಿ, ನಿಮ್ಗೆ ಹೊಟ್ಟೆ ಪ್ರಾಬ್ಲಮ್ಗಳು ಏನಾರ ಇದ್ದರೆ ಅಜೀರ್ಣ ಆಗೋದು ಅಂಥವು ಇಂಥವು ಏನಾರು ಇದ್ದು ಅಂತಂದರೆ ಕ್ಲಿಯರ್ ಆಗುತ್ತೆ. ಹಸೆ ಮೂಲಂಗಿ ಎಷ್ಟು ಒಳ್ಳೇದು ಅಂತ ನಿಮಗೆ ಗೊತ್ತೈತಲ್ವ. ಇದನ್ನು ಯಾರು ಎಲ್ಲರೂ ಕೂಡ ಇಷ್ಟಪಟ್ಟು ಊಟ ಮಾಡ್ತಾರೆ. ಬೇಕಾದ್ರೆ ನೀವು ಮಾಡಿ ನೋಡಿರಿ, ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ನಿಮ್ಗೊಂದು ಅಳತೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಮುದ್ದೆ ಕೂಡ ಕೊತ ಕೊತ ಕುದೀತೈತೆ. ನಾನು ನೀವು ಒಂದಿಷ್ಟು ಅನ್ನ ತೊಗೊಂಡಿರ ಅಂತಂದರೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಅನ್ನ ತೊಗೊಂಡಿದ್ದೀರಾ ಅಂತಂದರೆ ಈ ಅಷ್ಟು ನೋಡಿ, ಅಥವಾ ಕೈಯಲ್ಲಿ ತೊಗೊಂಡ್ರೆ ಒಂದಿಷ್ಟು ಅನ್ನ ತೊಗೊಂಡಿದ್ದೀರಾ ಅಂತಂದರೆ ಈ ಕಪ್ಪಲ್ಲಿ ಒಂದು ಕಪ್ಪು ನೀರನ್ನು ಹಾಕಿ, ಒಂದು ಕಪ್ ನೀರು ಹಾಕ್ಬಿಟ್ಟು ಒಂದು ಅರ್ಧ ಕಪ್ ರಾಗಿ ಹಿಟ್ಟು ಹಾಕ್ಬೇಕಾಗತ್ತೆ. ನೀವು ಬಳಸ ಅಳತೆ ಹೇಳ್ತಾ ಇರೋದು ನಾನು. ಅಷ್ಟು ಮಾಡಿದ್ರಿ ಅಂತಂದರೆ ಮುದ್ದೆ ಮುದ್ದೆ ಪರ್ಫೆಕ್ಟಾಗಿ ಬರ್ತವೆ, ಏನೂ ತೊಂದರೆ ಇಲ್ಲ. ನಿಮಗೆ ಏನಾದರೂ ಒಂದು ಪಕ್ಷ ತೀರಾ ತೆಳ್ಳಗಾಯಿತು ಅಂತಂದರೆ ಇನ್ನೊಂದು ಎರಡು ಚಮಚ ಟೇಬಲ್ ಸ್ಪೂನ್ ಅಂತೀರಲ್ಲ, ಆ ಒಂದು ಅಳತೆ ಒಂದು ಎರಡು ಚಮಚ ಹಿಟ್ಟು ಹಾಕ್ಕೊಂಡು ಕೂಡಿಸ್ಕೋಬೋದು. ರಾಗಿ ಮುದ್ದೆಲ್ಲ ಜಾಸ್ತಿ ಬಿಸಿ ಇರೋದ್ರಿಂದ ಅದೇ ನಿಮ್ಗೆ ಹಸ್ಕಸ್ಕ ಆಗಲ್ಲ. ಆ ಅಷ್ಟ್ರ ಜೊತೆಗೆ ಅದು ಕೂಡ ಬೆಂದೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ. ತೀರಾ ಗಟ್ಟಿ ಆಯಿತು ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನು ಚುಮುಕ್ಸಿ ನೀವು ಅದನ್ನು ಒಂದು ಪ್ಲೇಟ್ ಮುಚ್ಚಿ ಮತ್ತೊಂದು ಮೂರು ನಾಲ್ಕು ನಿಮಿಷ ಮಾಗಿಸ್ಕೊಂಡ್ರಿ ಅಂತಂದರೆ ಮತ್ತೆ ಮುದ್ದೆ ರೆಡಿ ಆಗುತ್ತೆ. ಯಾವುದಕ್ಕೂ ಕೂಡ ಹೆದರ್ಕೋಬಾರ್ದು ಅಂತ ಹೇಳ್ತಿರೋದು ಅಷ್ಟೇ. ಅದೇನು ಇದಾಗೋದಲ್ಲ. ಮುದ್ದೆ ಕೆಟ್ಟೋತು ಅಂದರೆ ನೀವು ಮುದ್ದೆ ಮಾಡೋಕ್ಕೆ ಬರಲ್ಲ, ಮುದ್ದೆ ಬೆಂದಿರುತ್ತೆ, ಅದು ಬೆಂದ್ರೇ ನೀವು ಮುದ್ದೆ ಕಟ್ಟೋಕ್ಕೆ ಬರೋದು. ಯಾರು ಹಂಗೆ ಅಂದ್ಕೋಬೇಡ್ರಿ ಮುದ್ದೆ ಬೆಂದಿಲ್ಲ ಅಂತೇಳಿ. ಮುದ್ದೆ ಬೇಯದೇ ಇದ್ದರೆ ಮುದ್ದೆ ಮಾಡೋಕ್ಕೆ ಬರಲ್ಲ, ಅದು ಹಸ್ಕ ಹಸ್ಕ ಕೈ ಅಂಟ್ರಿಸುತ್ತೆ, ಬಿಸಿ ಬಿಸಿ ಅನಿಸುತ್ತೆ. ಹಾಗಾಗಿ ಸರಿ ಆಯಿತು. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ವೀಡಿಯೋಸ್ನ ಸಾರಿ ನಮ್ಮ ವೀಡಿಯೋಸ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ರೆಸಿಪಿಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಂದು ಮಣೆ ಅಥವಾ ಕೈ ಬಟ್ಲು ಏನಾರು ಇದ್ದರೆ ಕೈ ಬಟ್ಲು ತೊಗೊಂಡ್ಬಿಟ್ಟು ಒಂದು ಮಣೆ ಮೇಲೆ ಹಾಕ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಮುದ್ದೆಗಳನ್ನ ಕೂಡಿಸ್ ಕಟ್ಕೊಳ್ರಿ. ಅನ್ನ ಹಾಕಿ ಮಾಡಿರೋದ್ರಿಂದ ಇವೊಂಥರ ಭಾರಿ ಚೆನ್ನಾಗಿರ್ತವೆ. ಅನ್ನ ಹಾಕಿ ಮಾಡ್ತೀವಿ, ನುಚ್ಚಾಕಿ ಮಾಡ್ತೀವಿ. ನುಚ್ಚಾಕಿದ್ದಂತೂ ಅವರೆಕಾಳು ಸಾರು ಜೊತೆ ಭಾರಿ ಚೆನ್ನಾಗಿರುತ್ತೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.